ಕೇಳಿರಿ ಕೇಳಿರಿ ನನ್ ಗೆಳೆಯರೇ, ಏನಾದ್ರೂ ಸಮಸ್ಯೆ ಅಥವಾ ಪ್ರಶ್ನೆ ಇದೆಯೇ? ನನ್ನ ಉತ್ತರಕ್ಕೆ ಬೆರಗಾಗಲಿದ್ದೀರಿ.
ನನ್ನ ಬೆಳೆಗೆ ರೋಗ ಬಂದಿದೆ, ತಾಯಿಗರಿ ಹಸಿರಾಗಿಲ್ಲ, ಧಾನ್ಯಗಳಲ್ಲಿ ಕಾಳು ತುಂಬಿಲ್ಲ. ಇದಕ್ಕೆ ಪರಿಹಾರ ಏನು? ಯಾಕೆ ಯಾರೂ ಬೆರಗಾಗ್ಲಿಲ್ಲ?
ಅರೆ, ಅಷ್ಟು ಗೊತ್ತಾಗಿಲ್ವಾ? ಜಾಣ ರೈತನ ಹೆಚ್ಚಿನ ಇಳುವರಿಯ ಒಂದೇ ರಹಸ್ಯ, ಅದರ ಹೆಸರು ಟ್ರಿಡಿಯಂ. ಭಾರತದ ಮೊದಲು ಮೂರು ಶಕ್ತಿಯ ಶಿಲೀಂಧ್ರನಾಶಕ. ಇದರಲ್ಲಿದೆ ಮೂರು ಅನನ್ಯ ಶಕ್ತಿಗಳ ವರದಾನ: ಬಲ, ತಂತ್ರ ಮತ್ತು ವೇಗ. ಇದು ನಿಮ್ಮ ಫಸಲನ್ನು ಆರೋಗ್ಯವಾಗಿಡುತ್ತದೆ ಮತ್ತು ಸಮೃದ್ಧ ಇಳುವರಿ ಕೊಡುತ್ತದೆ. ಟ್ರಿಡಿಯಂ ಭತ್ತದ ಬೆಳೆಗೆ ನೀಡುತ್ತದೆ ಹುಲಿಯ ಬಲ. ಇದರಿಂದ ಬೆಳೆ ಆರೋಗ್ಯಕರವಾಗಿರುತ್ತದೆ, ರೈತರಿಗೆ ಸಮೃದ್ಧ ಇಳುವರಿ ಕೊಡುತ್ತದೆ. ಟ್ರಿಡಿಯಂನಲ್ಲಿದೆ ಸಿಂಹದ ತಂತ್ರ, ಏಕೆಂದರೆ ಇದರಲ್ಲಿದೆ ಮೂರು ಅನನ್ಯ ರಾಸಾಯನಿಕಗಳಿವೆ. ಅವು ತಾಯಿಗರಿ ಆರೋಗ್ಯಕರ ಮತ್ತು ಹಸಿರಾಗಿರಿಸುತ್ತದೆ. ಇದರಿಂದ ಧಾನ್ಯದಲ್ಲಿ ಕಾಳುಗಳು ಪೂರ್ತಿ ತುಂಬಿರುತ್ತವೆ. ಮತ್ತು ಟ್ರಿಡಿಯಂ ಚಿರತೆಯಂತೆ ವೇಗವಾಗಿದೆ, ಏಕೆಂದರೆ ಬಳಸಿದ ನಂತರ ಇದು ಎಲೆಗಳ ಮೂಲಕ ಪೂರ್ತಿ ಫಸಲಿಗೆ ವೇಗವಾಗಿ ಹರಡಿ ಅದನ್ನು ಒಳಗಿನಿಂದ ಬಲಪಡಿಸುತ್ತದೆ. ಟ್ರಿಡಿಯಂ ಬಳಕೆಯು ಜೊಳ್ಳು ಧಾನ್ಯಗಳ ಸಂಖ್ಯೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಧಾನ್ಯ ಪೂರ್ತಿ ತುಂಬಿಕೊಂಡು ದಪ್ಪ, ಹೆಚ್ಚು ತೂಕ ಮತ್ತು ಹೊಳಪಾಗಿಸುತ್ತದೆ. ಅಂದ್ರೆ ಈಗ ಸಿಗಲಿದೆ ಹೆಚ್ಚಿನ ಇಳುವರಿ, ಪೂರ್ತಿ ತುಂಬಿದ ಮತ್ತು ಹೊಳೆಯುವ ಧಾನ್ಯ. ಟ್ರೇಡಿಯಂ ಎಕರೆಗೆ ಕೇವಲ 800 ಗ್ರಾಂ ಬಳಸುವುದರಿಂದ. ಯುಪಿಎಲ್ನ ಟ್ರಿಡಿಯಂ, ಆರೋಗ್ಯಶಾಲಿ ಬೆಳೆ, ನಿಶ್ಚಿತ ಸುರಕ್ಷೆ.